ನನ್ನ ಹೆಸರು ಸುಮಾ. ನಾನು ನೋಡೋಕೆ ತುಂಬಾ ಸುಂದರವಾಗಿದ್ದೀನಿ. ನನ್ನ ಮದುವೆ ಆದ ಮೇಲೆ ನನ್ನ ಗಂಡ ಪ್ರಸ್ತದ ದಿನ ನನ್ನನ್ನ ಮುಟ್ಲಿಲ್ಲ. ಬದಲಾಗಿ ನಾವು ನಮ್ಮ ಹನಿಮೂನ್ಗೆ ಊಟಿಗೆ ಹೋಗೋಣ, ಇದು ನನ್ನ ಬಹುದಿನಗಳ ಕನಸು ಅಂತ ಹೇಳಿದ್ರು. ನಾನು ಸಹ ಒಪ್ಕೊಂಡೆ. ಅದ್ರಂತೆಯೇ ನನ್ನ ಮದುವೆ ಆದ ಒಂದು ವಾರಕ್ಕೆ ಊಟಿಗೆ ಹೋದ್ವು. ಈಗಾಗಲೇ ಬುಕ್ ಮಾಡಿದ್ದ ರೂಮ್ನಲ್ಲಿ ನನ್ನನ್ನ ಇರಿಸಿದ್ದ ನನ್ನ ಗಂಡ ಐದು ನಿಮಿಷದಲ್ಲಿ ಬರ್ತೀನಿ ಎಂದು ಹೋದವರು ಎಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ಅನುಮಾನ ಬಂದು ಆಚೆಗೆ ಹೋಗಿ ನೋಡಿ ಮತ್ತೆ ಒಳಗೆ ಬಂದ ನನಗೆ ದೊಡ್ಡ ಆಘಾತವೇ ಆಗಿತ್ತು. ನನ್ನ ಹೆಸರು ಸುಮಾ, ನನ್ನ ತಂದೆ ಹೆಸರು ಗೋಪಾಲ, ನನ್ನ ತಾಯಿ ಹೆಸರು ನಾಗರತ್ನ. ನಮ್ಮದು ಮಧ್ಯಮ ವರ್ಗದ ಕುಟುಂಬ. ನಮ್ಮ ತಂದೆ ತಾಯಿಗೆ ನಾವು ಮೂರು ಜನ ಹೆಣ್ಣು ಮಕ್ಕಳು. ನಾನೇ ಮೊದಲನೇವಳು. ನನಗೆ ಇಬ್ರು ತಂಗಿಯರು, ರಮಾ ಮತ್ತೆ ಶಮಾ. ನನ್ನ ತಂದೆಗೆ ಗಂಡು ಮಕ್ಳೆಂದ್ರೆ ವ್ಯಾಮೋಹ ಹೆಚ್ಚು. ಮೂರು ಜನ ಹೆಣ್ಣು ಮಕ್ಕಳೇ ಆದ್ಮೇಲೂ ನನ್ನ ತಾಯಿಗೆ ಆಪರೇಷನ್ ಮಾಡಿಸ್ಕೊಳ್ದಂತೆ ತಾಕೀತು ಮಾಡಿದ್ದರಂತೆ ನನ್ನ ತಂದೆ. ಈ ವಿಷಯವನ್ನ ನನ್ನ ತಾಯಿ ಅವರ ತಾಯಿಯ ಬಳಿ ಹೇಳಿಕೊಂಡಾಗ, ನಿನ್ನ ಗಂಡನಿಗೇನೋ ಬುದ್ಧಿ ಇಲ್ಲ, ನಿನಗಾದ್ರೂ ತಿಳಿಯೋದು ಬೇಡ್ವಾ? ಈ ಕಾಲದಲ್ಲಿ ಒಂದು ಹೆಣ್ಣು ಮಗುವನ್ನ ಸಾಕಿ ಸಲಹಿ ವರದಕ್ಷಿಣೆ ಕೊಟ್ಟು ಮದುವೆ ಮಾಡುವುದೇ ಕಷ್ಟದ ವಿಷಯ. ಅಂಥದ್ರಲ್ಲಿ ನಾನು ಎಷ್ಟೇ ಹೇಳಿದ್ರು ಕೇಳ್ದೆ ನಿನ್ನ ಗಂಡನ ಮಾತು ಕಟ್ಕೊಂಡು ಮೂರು ಹೆಣ್ಣು ಮಕ್ಕಳನ್ನ ಮಾಡ್ಕೊಂಡಿದೀಯ. ಜೊತೆಗೆ ಇನ್ನು ಆಪರೇಷನ್ ಮಾಡಿಸ್ಕೊಳ್ದೆ ಹೀಗೆ ಇದೆಯಾ? ಮುಂದಿನ ಜೀವನ ಎಷ್ಟು ಕಷ್ಟ ಆಗಬಹುದು ಅನ್ನೋದನ್ನ ನೀನು ಯೋಚನೆ ಮಾಡಿದೀಯಾ ಎಂದು ಬುದ್ಧಿವಾದ ಹೇಳಿದಾಗ ಕೊನೆಗೆ ನನ್ನ ತಂದೆಗೆ ತಿಳಿಯದಂತೆ ನನ್ನ ತಾಯಿ ಮಕ್ಕಳಾಗದಂತೆ ಆಪರೇಷನ್ ಮಾಡಿಸ್ಕೊಂಡ್ರಂತೆ. ಕೊನೆಗೆ ಆ ವಿಷಯ ನನ್ನ ತಂದೆಗೆ ತಿಳಿದು ದೊಡ್ಡ ನ್ಯಾಯ ಪಂಚಾಯಿತಿಯೇ ನಡೆದು ಹೋಯ್ತಂತೆ. ಆದ್ರೂ ನನ್ನ ತಂದೆ ನಮ್ಮನ್ನ ಪ್ರೀತಿಯಿಂದನೇ ನೋಡ್ಕೊಳ್ತಾ ಇದ್ರು. ಗಂಡು ಮಗುವಿನ ಮೇಲೆ ವ್ಯಾಮೋಹವಿದ್ರೂ ಕೂಡ ಹೆಣ್ಣು ಮಕ್ಕಳೆಂಬ ತಾತ್ಸಾರವನ್ನೇನು ಮಾಡ್ತಾ ಇರ್ಲಿಲ್ಲ. ನಮ್ಮದು ಮಧ್ಯಮ ವರ್ಗದ ಕುಟುಂಬವೇ ಆದ್ರೂ ಯಾವುದಕ್ಕೂ ಕಡಿಮೆ ಇರ್ಲಿಲ್ಲ. ನಾನು ಎಸ್ ಎಸ್ ಎಲ್ ಸಿ ಓದಿದ ನಂತರ ನಮ್ಮೂರಿನ ಪಕ್ಕದಲ್ಲಿದ್ದ ಸಿಟಿಗೆ ಸ್ವಲ್ಪ ಹತ್ತಿರವಾಗಿದ್ದ ಕಾಲೇಜು ಒಂದಕ್ಕೆ ಸೇರ್ಕೊಂಡೆ. ನಾನು ಪ್ರಥಮ ಪಿ ಯು ಸಿ ಓದೋವಾಗ್ಲೇ ನನಗೆ ಸಾಕಷ್ಟು ಮದುವೆ ಸಂಬಂಧಗಳು ಬರ್ತಾ ಇದ್ವು. ಆದ್ರೂ ನನ್ನ ತಂದೆ, ಅವಳಿನ್ನೂ ಚಿಕ್ಕ ಹುಡುಗಿ, ಚೆನ್ನಾಗಿ ಓದ್ತಾಳೆ, ಓದ್ಲಿ, ಸದ್ಯಕ್ಕೆ ಮದ್ವೆ ಮಾಡೋದಿಲ್ಲ ಎಂದು ಹೇಳಿ ಕಳುಹಿಸ್ತಾ ಇದ್ರು. ನನ್ನ ತಂಗಿಯರಿಬ್ರು ಹೈಸ್ಕೂಲ್ನಲ್ಲಿ ಓದ್ತಾ ಇದ್ರು. ನಾನು ಸೆಕೆಂಡ್ ಪಿ ಯು ಸಿಯಲ್ಲಿ ಓದ್ತಿರುವಾಗ ಶ್ರೀಮಂತರ ಸಂಬಂಧವೊಂದು ಬಂತು. ಆಗ್ಲೂ ಸಹ ನನ್ನ ತಂದೆ ಮದ್ವೆ ಮಾಡಿ ಕೊಡೋದಿಲ್ಲ ಅಂತಾನೆ ಹೇಳಿದ್ರು. ಆದ್ರೆ ಅವರು, ನೀವೇನು ಕೊಡೋದು ಬೇಡ, ನಿಮ್ಮ ಮಗಳು ನಮ್ಗೆ ತುಂಬಾ ಹಿಡ್ಸಿದಾಳೆ, ಎಲ್ಲ ಖರ್ಚನ್ನ ನಾವೇ ಹಾಕೊಂಡು ಮದ್ವೆ ಮಾಡ್ಕೊಳ್ತೀವಿ ಅಂತ ಹೇಳಿ ನನ್ನ ತಂದೆಯನ್ನ ಒಪ್ಸಿದ್ರು. ನನ್ನ ತಂದೆ ಕೂಡ ಹುಡುಗನ ಬಗ್ಗೆ ಎಲ್ಲವನ್ನ ವಿಚಾರಿಸಿ ಅವನು ಒಳ್ಳೆ ಹುಡುಗ ಎಂದು ತಿಳಿದ ಮೇಲೆ ಮದುವೆ ಮಾಡೋಕೆ ಮುಂದಾದ್ರು. ನನ್ನ ತಂದೆ ಮದುವೆ ಬಗ್ಗೆ ನನ್ನ ಒಪ್ಪಿಗೆಯನ್ನು ಸಹ ಕೇಳಿದ್ರು. ನಾನು ಕೂಡ ಒಪ್ಪಿಕೊಂಡೆ. ಹುಡುಗನ ಹೆಸರು ವಿಕಾಸ್.
ಅವರು ಸರ್ಕಾರಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ರು. ನೋಡೋಕೆ ತುಂಬಾ ಚೆನ್ನಾಗಿಯೇ ಇದ್ರು. ಅವರಿಗೆ ಒಬ್ಬ ತಮ್ಮನಿದ್ದ, ಅವನ ಹೆಸರು ವಿಲಾಸ್. ಮೊದಲು ನನ್ನನ್ನ ನೋಡೋಕೆ ಅಣ್ಣ ತಮ್ಮ ಇಬ್ಬರು ಕೂಡ ಬಂದಿದ್ರು. ನಂತರ ನಮ್ಮ ಒಪ್ಪಿಗೆ ಸಿಕ್ಕ ಮೇಲೆ ಅವರ ತಂದೆ ತಾಯಿಯ ಜೊತೆಯೂ ಒಮ್ಮೆ ಬಂದು ನೋಡ್ಕೊಂಡು ಹೋಗಿದ್ರು. ಎಲ್ಲರಿಗೂ ಸಮಾಧಾನವಾದ ಮೇಲೆ ನಿಶ್ಚಿತಾರ್ಥದ ದಿನವನ್ನ ಗೊತ್ತು ಮಾಡ್ಲಾಯ್ತು. ಅಂತೂ ಇಂತೂ ನಮ್ಮ ನಿಶ್ಚಿತಾರ್ಥದ ದಿನ ಬಂದೇ ಬಿಟ್ಟಿತು. ಬರೀ ನಿಶ್ಚಿತಾರ್ಥಕ್ಕೆ ಚಂದದ ರೇಷ್ಮೆ ಸೀರೆ, ಸಾಕಷ್ಟು ಒಡವೆಗಳನ್ನ ಸಹ ತಂದಿದ್ರು ಗಂಡಿನ ಕಡೆಯವರು. ನನ್ನ ಗೆಳತಿಯರೆಲ್ಲ ನನ್ನನ್ನ ನೋಡಿ, ಏನೇ ನಿನ್ನ ಅದೃಷ್ಟ, ಹುಟ್ಟಿದ್ರೆ ನಿನ್ ಹಾಗೆ ಅಂದವಾಗಿ ಹುಟ್ಟಬೇಕು ನೋಡು, ಖರ್ಚಿಲ್ದೆ ಮದುವೆ ಆಗ್ಬಿಡುತ್ತೆ ಎಂದು ನನ್ನನ್ನ ಛೇಡಿಸಿದ್ರು. ಅವರ ಮಾತಿಗೆ ನಾನು ಕೂಡ ನಸುನಾಚಿದ್ದೆ. ನಿಶ್ಚಿತಾರ್ಥವೆಲ್ಲ ಸುಸೂತ್ರವಾಗಿ ನಡೆದು ಹೋಯ್ತು. ಮೊದಲ ಬಾರಿಗೆ ಹುಡುಗ ನನ್ನಲ್ಲಿ ಮಾತಾಡ್ಬೇಕು ಎಂದು ನನ್ನ ತಂದೆ ಬಳಿ ಕೇಳಿದಾಗ ವಿಕಾಸ್ ಮತ್ತೆ ನನ್ನನ್ನ ನಮ್ಮ ಮನೆ ಹಿಂದೆ ಇದ್ದ ಕೈದೋಟಕ್ಕೆ ಕಳುಹಿಸಿದ್ರು ನನ್ನ ತಂದೆ. ವಿಕಾಸ್ ನನ್ನನ್ನ ನೋಡಿ ನೀವು ತುಂಬಾ ಸುಂದರವಾಗಿದ್ದೀರಾ ಅಂತ ಹೇಳಿದ್ರು. ನಾನು ಅವರ ಮಾತಿಗೆ ಮುಗುಳ್ನಕ್ಕೆ, ನೀವು ತುಂಬಾ ಚೆನ್ನಾಗಿ ನಗ್ತೀರಾ ಅಂತ ಹೇಳಿದ್ರು. ಮತ್ತೆ ಮತ್ತೆ ನಾನು ನಕ್ಕಿದ್ದೆ. ನಿಮ್ಮನ್ನ ಬಿಟ್ಟಿರೋದು ತುಂಬಾ ಕಷ್ಟ ಅನಿಸ್ತಿದೆ. ಆದಷ್ಟು ಬೇಗ ಹತ್ತಿರದಲ್ಲೇ ಇರೋ ಮುಹೂರ್ತವನ್ನೇ ಫಿಕ್ಸ್ ಮಾಡಿಸ್ತೀನಿ. ಆದಷ್ಟು ಬೇಗ ನಮ್ಮ ಮನೆಗೆ ನನ್ನ ಹೆಂಡತಿಯಾಗಿ ಬಂದು ಬಿಡಿ ಎಂದು ಹೇಳಿದ್ರು. ನಾನು ಸರಿ ಎಂದು ತಲೆ ಆಡಿಸಿದೆ. ಮತ್ತೇನನ್ನೂ ಮಾತಾಡ್ಲಿಲ್ಲ. ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಅವರೆಲ್ಲ ಹೊರಟು ಹೋದ್ರು. ಮದುವೆ ಫಿಕ್ಸ್ ಆದ್ಮೇಲೆ ಒಂದು ದಿನ ನಮ್ಮ ಮನೆಗೆ ಬಂದ ವಿಕಾಸ್ ನನಗಾಗಿ ಒಂದು ಮೊಬೈಲ್ ಕೂಡ ತಂದಿದ್ರು. ಅದನ್ನ ನನಗೆ ಕೊಟ್ಟು, ನಿಮ್ಗೆ ನನ್ನ ಜೊತೆ ಮಾತಾಡ್ಬೇಕು ಅನ್ನಿಸಿದಾಗ್ಲೆಲ್ಲ ಕಾಲ್ ಮಾಡಿ ಎಂದು ಹೇಳಿದ್ರು. ನಾನು ಸರಿ ಎಂದು ತಲೆ ಆಡಿಸಿದ್ದೆ. ಸ್ವಲ್ಪ ಹೊತ್ತು ನನ್ನ ಜೊತೆಗೆ ಮಾತಾಡಿ ಊಟ ಮಾಡ್ಕೊಂಡು ಹೋದ್ರು. ಒಮ್ಮೆಯೂ ನನ್ನ ಜೊತೆ ತಪ್ಪಾಗಿ ವರ್ತಿಸ್ಲಿಲ್ಲ. ಅವರ ಆ ನಡೆಯಿಂದ ನನಗೆ ಅವರ ಮೇಲೆ ಒಳ್ಳೆ ಭಾವನೆ ಮೂಡಿತ್ತು. ದಿನಗಳು ಹೀಗೆ ಸಾಗಿ ಮದುವೆ ದಿನವೂ ಹತ್ತಿರ ಬಂದೇ ಬಿಟ್ಟಿತು. ಅರಿಶಿಣ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಅಂತ ಎಲ್ಲಾ ಶಾಸ್ತ್ರಗಳನ್ನ ಅಚ್ಚುಕಟ್ಟಾಗಿ ಮಾಡಲಾಯಿತು. ಮದುವೆಯ ಎಲ್ಲಾ ಜವಾಬ್ದಾರಿಯನ್ನ ವಿಕಾಸ್ ಅವರು ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ಗೆ ವಹಿಸಿದ್ದರು ಮತ್ತು ಅದರ ಖರ್ಚನ್ನೆಲ್ಲ ವಿಕಾಸ್ ಅವರೇ ನೋಡ್ಕೊಳ್ತಾ ಇದ್ರು. ನನ್ನ ಸೀರೆ, ಒಡವೆ ಎಲ್ಲವನ್ನು ಅವರೇ ಸೆಲೆಕ್ಟ್ ಮಾಡಿದ್ರು. ಎಲ್ಲಾ ಕಾರ್ಯಗಳು ಅವರು ಹೇಳಿದಂತೆಯೇ ನಡೆಯುತ್ತಾ ಇತ್ತು. ಆದ್ರೂ ನನ್ನ ತಂದೆ ಇಷ್ಟು ವರ್ಷ ಕೂಡಿಟ್ಟ ಹಣದಲ್ಲಿ ವಿಕಾಸ್ ಅವರಿಗೆ ಒಂದು ಉಂಗುರ, ನನಗೆ ಓಲೆ, ಜುಮುಕಿ, ಒಂದು ಸರವನ್ನ ಕೊಡ್ಸಿದ್ರು. ನಮ್ಮ ಮದುವೆ ಯಾವುದೇ ನಿರ್ವಿಘ್ನವಿಲ್ಲದೆ ಬಹಳ ಚೆನ್ನಾಗಿಯೇ ನಡೆಯಿತು. ನಾನು ವಿಕಾಸ್ ಅವರ ಧರ್ಮಪತ್ನಿಯಾಗಿ ಅವರ ಮನೆಗೆ ಹೋದೆ. ಅವರ ಮನೆಯನ್ನ ನೋಡಿ ನಾನೇ ದಂಗಾಗಿ ಹೋಗಿದ್ದೆ. ಅಷ್ಟು ದೊಡ್ಡ ಭವ್ಯ ಬಂಗಲೆ ಅದು. ಹೊಸ್ತಿಲು ಸೇರುವದ್ದು ಮನೆ ಒಳಗಡೆ ಕಾಲಿಟ್ಟ ನನಗೆ ಆ ಮನೆಯ ವೈಭೋಗ ಐಸಿರಿಯನ್ನು ಕಂಡು ತಲೆ ತಿರುಗುವಂತಾಗಿತ್ತು. ನನ್ನನ್ನ ಎಲ್ಲರೂ ಬಹಳ ಚೆನ್ನಾಗಿಯೇ ನೋಡ್ಕೊಂಡ್ರು. ಮಾರನೇ ದಿನ ಬೀಗರ ಊಟ ಇತ್ತು. ಬಹಳ ಗ್ರ್ಯಾಂಡ್ ಆಗಿ ರಿಸೆಪ್ಷನ್ ಮಾಡಿ ನಮ್ಮನ್ನ ನಮ್ಮ ತವರು ಮನೆಗೆ ಕಳುಹಿಸಿಕೊಡಲಾಯ್ತು. ರಿಸೆಪ್ಷನ್ನಲ್ಲಿ ನಿಂತು ನಿಂತು ಕಾಲು ತುಂಬಾನೇ ನೋಯುವುದರ ಜೊತೆಗೆ ತುಂಬಾ ಆಯಾಸ ಕೂಡ ಆಗಿತ್ತು. ನಾವು ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ ರಾತ್ರಿ ಒಂಬತ್ತು ಗಂಟೆ ಆಗಿತ್ತು. ಆಗ ನನ್ನ ಅಮ್ಮ ನನ್ಗೊಂದು ಹೊಸ ಸೀರೆ ಕೊಟ್ಟು ಸ್ನಾನ ಮಾಡಿ ಇದನ್ನ ಉಟ್ಕೊಂಡು ಬಾ ಅಂತ ಹೇಳಿದ್ರು. ಅಮ್ಮ, ಇಷ್ಟೊತ್ನಲ್ಲಿ ಯಾಕಮ್ಮ ಸ್ನಾನ ಎಂದು ಕೇಳಿದ್ದೆ ನಾನು. ಆಗ ನನ್ನ ಅಮ್ಮ ಹೇಳಿದಷ್ಟು ಮಾಡು ಎಂದು ನನಗೆ ಬೈದು ಕಳುಹಿಸಿದ್ರು. ನಾನು ಕೂಡ ಮರು ಮಾತಾಡದೆ ಸ್ನಾನ ಮಾಡಿ ಹೊಸ ಸೀರೆಯನ್ನ ಉಟ್ಟು ಬಂದೆ. ನನ್ನ ನಂತರ ವಿಕಾಸ್ ಕೂಡ ಸ್ನಾನ ಮಾಡಿ ಬಂದ್ರು. ನಮ್ಮ ರೂಮನ್ನ ಹೂಗಳಿಂದ ಅಲಂಕರಿಸಲಾಗಿತ್ತು. ನಾನು ಹಾಲಿನ ಲೋಟವನ್ನ ಹಿಡಿದು ರೂಮಿನ ಒಳಗಡೆ ಬಂದೆ. ವಿಕಾಸ್ ನನಗಾಗಿ ಕಾಯುತ್ತಾ ಮಂಚದ ಮೇಲೆ ಕುಳಿತಿದ್ರು. ನಾನು ಹಾಲಿನ ಲೋಟವನ್ನ ಅವರತ್ತ ಚಾಚಿದೆ. ಅವರು ನನ್ನ ಕೈಯಿಂದ ಹಾಲನ್ನ ಪಡೆದು ಪಕ್ಕದಲ್ಲೇ ಇದ್ದ ಟೇಬಲ್ ಮೇಲೆ ಇಟ್ಟು ನನ್ನನ್ನ ಅವರ ಪಕ್ಕ ಕೂರಿಸಿಕೊಂಡ್ರು. ನಾನು ತಲೆ ತಗ್ಗಿಸಿಯೇ ಇದ್ದೆ. ಆಗ ಅವರು ಹೇಳಿದ್ರು, ನನಗೆ ನನ್ನ ಮೊದಲ ರಾತ್ರಿಯನ್ನ ನೆನಪಿನಲ್ಲಿ ಉಳಿಯುವ ಹಾಗೆ ಇರಿಸಬೇಕೆಂದು ಬಹಳ ದಿನಗಳಿಂದ ಕನಸು ಕಂಡಿದ್ದೀನಿ. ಹಾಗಾಗಿ ನಮ್ಮ ಮೊದಲ ರಾತ್ರಿಯನ್ನ ನಾವು ಮುಂದೂಡೋಣ. ನಾವು ಹನಿಮೂನ್ಗೆ ಊಟಿಗೆ ಹೋಗೋಣ. ಒಂದು ತಿಂಗಳು ನಾವು ಅಲ್ಲಿಯೇ ಇರೋಣ. ನೀನು ನಿನ್ನ ಮನೆಯಲ್ಲಿಯೂ ಹೇಳ್ಬಿಡು, ಇಲ್ಲ ಅಂದ್ರೆ ಪದೇ ಪದೇ ಫೋನ್ ಮಾಡಿ ನಮಗೆ ಸುಮ್ನೆ ಡಿಸ್ಟರ್ಬ್ ಮಾಡ್ತಾರೆ ಅಂತ ಹೇಳಿದ್ರು. ಅವರ ಮಾತಿಗೆ ನಾನು ಕೂಡ ಸರಿ ಎಂದು ತಲೆ ಆಡಿಸಿದೆ. ಇಬ್ಬರು ಹಾಲು ಕುಡಿದು ಸುಮ್ನೆ ಮಲಗಿದ್ವು. ರಿಸೆಪ್ಷನ್ನಲ್ಲಿ ನಿಂತ ಆಯಾಸಕ್ಕೆ ನನಗೆ ಬೇಗನೆ ನಿದ್ರೆ ಬಂದು ಬಿಡ್ತು. ಮರುದಿನ ನಾನು ವಿಕಾಸ್ ಜೊತೆ ಹನಿಮೂನ್ಗೆ ಒಂದು ತಿಂಗಳ ಮಟ್ಟಿಗೆ ಊಟಿಗೆ ಹೋಗೋದಾಗಿ ನನ್ನ ಮನೆಯಲ್ಲಿ ತಿಳಿಸಿದೆ. ನನ್ನ ಮನೆಯವರೆಲ್ಲರೂ ಬಹಳ ಸಂತಸ ಪಟ್ರು. ನಾವು ನನ್ನ ಮನೆಯಲ್ಲಿ ತಿಂಡಿ ತಿಂದು ವಿಕಾಸ್ ಮನೆಗೆ ಹೊರಟೆವು. ವಿಕಾಸ್ ಹೇಳಿದಂತೆ ಒಂದು ವಾರ ವಿಕಾಸ್ ಮನೆಯಲ್ಲೇ ಇದ್ದೆವು. ಈ ಒಂದು ವಾರದಲ್ಲಿ ಒಂದು ದಿನವೂ ವಿಕಾಸ್ ನನ್ನನ್ನ ಮುಟ್ಲಿಲ್ಲ. ಒಂದು ವಾರದ ನಂತರ ಊಟಿಗೆ ಹೋದ್ವು. ಈಗಾಗಲೇ ಬುಕ್ ಮಾಡಿದ್ದ ರೂಮ್ನಲ್ಲಿ ನನ್ನನ್ನ ಇರಿಸಿದ ನನ್ನ ಗಂಡ ಐದು ನಿಮಿಷದಲ್ಲಿ ಬರ್ತೀನಿ ಎಂದು ಹೋದವರು ಎಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ಅನುಮಾನ ಬಂದು ಆಚೆಗೆ ಹೋಗಿ ಮತ್ತೆ ಒಳಗಡೆ ಬಂದ ನನಗೆ ದೊಡ್ಡ ಆಘಾತವೇ ಆಗಿತ್ತು. ಯಾಕಂದ್ರೆ ಆಗ ನನ್ನ ರೂಮಿನಲ್ಲಿ ವಿಕಾಸ್ ತಮ್ಮ ವಿಲಾಸ್ ಇದ್ದ. ನನಗಂತೂ ವಿಲಾಸ್ನನ್ನ ಅಲ್ಲಿ ನೋಡಿ ಒಂದು ಕ್ಷಣ ಆಶ್ಚರ್ಯದ ಜೊತೆಗೆ ಗಾಬರಿಯೂ ಆಯ್ತು. ನಾನು ಅವನನ್ನು ಕೇಳಿದೆ, ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ ಅಂತ. ಆಗ ಅವನು ನಿಮ್ ಜೊತೆ ಹನಿಮೂನ್ ಮಾಡ್ಕೊಳ್ಳೋಕೆ ಬಂದಿದ್ದೀನಿ ಅಂತ ಉತ್ತರಿಸಿದ್ದ. ನನಗೆ ಅವನ ಮೇಲೆ ಕೆಟ್ಟ ಕೋಪ ಬಂದಿತ್ತು. ಮರ್ಯಾದೆಯಾಗಿ ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಅಣ್ಣನಿಗೆ ಹೇಳ್ಬೇಕಾಗತ್ತೆ ಎಂದು ಜೋರು ಮಾಡಿದ್ದೆ. ಆದ್ರೆ ಅವನು ನನ್ನ ಮಾತು ಕೇಳಿ ನಕ್ಕು ಬಿಟ್ಟ. ನನಗೆ ಏನೊಂದು ತಿಳಿಯದಾಯಿತು. ಅವನು ಯಾಕೆ ನಗ್ತಿದ್ದಾನೆ? ನನ್ನ ತಲೆ ಗೊಂದಲದ ಗೂಡಾಯಿತು ಅವನ ನಗುವಿನಿಂದ. ನೀನು ಮರ್ಯಾದೆಯಾಗಿ ಇಲ್ಲಿಂದ ಹೋಗ್ದಿದ್ರೆ ನನ್ನ ಗಂಡನಿಗೆ ಹೇಳಿ ಗ್ರಹಚಾರ ಬಿಡಿಸ್ಬೇಕಾಗತ್ತೆ ಎಂದು ಮತ್ತೊಮ್ಮೆ ನಾನು ಹೇಳ್ದಾಗ ಮತ್ತಷ್ಟು ಜೋರಾಗಿ ನಕ್ಕವನು, ಧಾರಾಳವಾಗಿ ಹೋಗಿ ಹೇಳು, ನನಗೇನು ಭಯವಿಲ್ಲ. ಯಾಕೆ ಅಂದ್ರೆ ಅವನೇ ನನ್ನನ್ನ ಇಲ್ಲಿಗೆ ಕಳುಹಿಸಿದ್ದು ಅಂತ ಹೇಳ್ದ. ನನ್ಗೆ ಏನೊಂದು ಅರ್ಥ ಆಗ್ಲಿಲ್ಲ. ನಾನು ಅವನ ಮುಖವನ್ನೇ ಪ್ರಶ್ನಾರ್ಥಕವಾಗಿ ನೋಡುತ್ತಾ ಉಳಿದು ಬಿಟ್ಟಾಗ ವಿಲಾಸ್ ನನ್ನ ಹತ್ತಿರಕ್ಕೆ ಬಂದು ನನ್ನ ಕೈ ಹಿಡಿದ. ನಾನು ಅವನ ಕೈಯನ್ನ ಕಿತ್ತೆಸ್ದು ಅವನ ಕಪಾಲಕ್ಕೆ ಒಂದು ಬಾರಿಸಿ ಅಲ್ಲಿಂದ ಓಡಲು ಬಾಗ್ಲು ತೆರೆದಾಗ ನನ್ನ ಗಂಡ ವಿಕಾಸ್ ಬಾಗಿಲ ಬಳಿಯೇ ನಿಂತಿದ್ದ. ನಾನು ಅವನಿಗೆ, ರೀ, ನಿಮ್ಮ ತಮ್ಮ ನನ್ನ ಜೊತೆಗೆ ಅಸಭ್ಯವಾಗಿ ವರ್ತಿಸ್ತಿದ್ದಾರೆ, ನೀವು ಅವರಿಗೆ ಸರಿಯಾಗಿ ಬುದ್ಧಿ ಹೇಳಿ, ನಾವು ಇಲ್ಲಿರೋದು ಬೇಡ, ಇಲ್ಲಿಂದ ಹೊರಟು ಹೋಗೋಣ ಬನ್ನಿ ಎಂದು ಅವರ ಕೈ ಹಿಡಿದಾಗ, ನನಗೆ ಎಲ್ಲವೂ ಗೊತ್ತು, ನೀನು ನನ್ನ ತಮ್ಮ ಹೇಳ್ದಂತೆ ಕೇಳು ಎಂದಿದ್ದ ನನ್ನ ಗಂಡ. ನನಗಂತೂ ನನ್ನ ಗಂಡ ವಿಕಾಸ್ ಮಾತನ್ನ ಕೇಳಿ ಆಕಾಶವೇ ತಲೆ ಮೇಲೆ ಬಿದ್ದಂತಹ ಅನುಭವವಾಗಿತ್ತು. ನನ್ನ ಕಣ್ಣುಗಳು ಕಿವಿಗಳನ್ನೇ ನಾನು ನಂಬದಾದೆನು. ಇದೇನ್ ಹೇಳ್ತಾ ಇದ್ದೀರಾ ನೀವು? ನಾನು ನಿಮ್ ಹೆಂಡ್ತಿ, ನಿಮ್ಗೆ ಹೀಗ್ ಹೇಳೋಕೆ ಮನ್ಸಾದ್ರೂ ಹೇಗ್ ಬರುತ್ತೆ? ನೀವು ಯಾಕೆ ಹೀಗೆ ಮಾಡ್ತಿದ್ದೀರಾ? ದಯವಿಟ್ಟು ನನ್ನನ್ನ ನಮ್ ಮನೆಗೆ ಕಳಿಸ್ಬಿಡಿ ಅಂತ ನಾನು ಕೇಳ್ಕೊಂಡಾಗ, ಎಲ್ಲಿಗೂ ಕಳಿಸೋದಿಲ್ಲ, ನೀನು ಅವನು ಹೇಳ್ದಂತೆ ಕೇಳು ಅಂದ್ಬಿಟ್ರು. ಆದ್ರೆ ನನಗೆ ಏನೊಂದು ಅರ್ಥವಾಗ್ತಿಲ್ಲ. ಕೊನೆಗೆ ವಿಕಾಸ್ ನನ್ನೇ ಕೇಳ್ದೆ, ಯಾಕೆ ಹೀಗ್ ಮಾಡ್ತಿದ್ದೀರಾ? ನಾನು ಯಾವ ತಪ್ಪು ಮಾಡಿದೀನಿ? ನನ್ಗೆ ಯಾಕೆ ಈ ಶಿಕ್ಷೆ ಎಂದು. ಆಗ ವಿಕಾಸ್, ನಾನು ಸುತ್ತಿ ಬಳಸಿ ಮಾತಾಡೋದಿಲ್ಲ, ನಿನ್ಗೆ ಸುಖ ಕೊಡುವ ಮಕ್ಕಳನ್ನ ಕೊಡುವ ಭಾಗ್ಯ ನನ್ಗೆ ಇಲ್ಲ, ಅದಕ್ಕೆ ನೀನು ಅವನು ಹೇಳ್ದಂತೆ ಕೇಳಿ ನನಗೊಂದು ಮಗುವನ್ನ ಹೆತ್ಕೊಡು ಅಂತ ಹೇಳಿದ್ರು. ನನಗಂತೂ ಅವರ ಮಾತು ಕೇಳಿ ಆಕಾಶವೇ ತಲೆ ಮೇಲೆ ಬಿದ್ದ ಅನುಭವವಾಗಿತ್ತು. ಆದ್ರೂ ಸಾವರಿಸಿಕೊಂಡವಳು, ನೋಡಿ, ನಿಮ್ಗೆ ಆ ತರಹದ ಒಂದು ಸಮಸ್ಯೆ ಇದ್ರೆ ನಾನು ಖಂಡಿತ ಅದ್ರ ಬಗ್ಗೆ ಯಾರಿಗೂ ಹೇಳಲ್ಲ. ಬೇಕು ಅಂದ್ರೆ ಆ ಅಪವಾದವನ್ನ ನನ್ನ ಮೇಲೆ ಹಾಕೊಳ್ತೀನಿ, ನನಗೆ ಮಕ್ಳಾಗ್ತಾ ಇಲ್ಲ ಅಂತ ನಾನೇ ಹೇಳ್ಕೊಳ್ತೀನಿ. ಅದು ಬೇಡ ಅಂದ್ರೆ ನಾವು ಒಂದು ಮಗುವನ್ನ ದತ್ತು ಪಡೆಯೋಣ, ಇಲ್ಲ ಅಂದ್ರೆ ನಿಮ್ಮ ತಮ್ಮ ವಿಲಾಸ್ಗೆ ಮದುವೆ ಮಾಡಿ, ಅವರಿಗೆ ಹೇಗೋ ಮಕ್ಳಾಗತ್ತೆ ಅಲ್ವಾ, ಅವರ ಮಗುವನ್ನೇ ನಾವು ಸಾಕೋಣ ಅಂತ ಹೇಳ್ದೆ. ಅದಕ್ಕೆ ವಿಕಾಸ್, ಸೊಸೈಟಿಯಲ್ಲಿ ನಮ್ಗೆ ಆದ ಒಂದು ಗೌರವವಿದೆ, ಯಾರದ್ದೋ ಮಕ್ಳನ್ನ ನನ್ ಮಗು ಅಂತ ಸಾಕೋಕೆ ನನ್ಗೆ ಇಷ್ಟ ಇಲ್ಲ. ನನ್ನ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಯಾರದ್ದೋ ಅನಾಥ ಮಗುವಿನ ಹೆಸರಿಗೆ ಮಾಡೋಕೆ ನನ್ಗೆ ಇಷ್ಟ ಇಲ್ಲ. ಮತ್ತೆ ವಿಲಾಸ್ ನನ್ನ ಸ್ವಂತ ತಮ್ಮ ಅಲ್ಲ, ಅವನು ನನ್ನ ಪ್ರೇಮಿ. ನಾವಿಬ್ಬರು ಸಲಿಂಗಿಗಳು. ಲೋಕದ ಕಣ್ಣಿಗೆ ಮಾತ್ರ ನಾವು ಅಣ್ಣ ತಮ್ಮ ಇದ್ದ ಹಾಗೆ, ಆದ್ರೆ ನಾಲ್ಕು ಗೋಡೆ ಮಧ್ಯೆ ನಾವು ಗಂಡ ಹೆಂಡತಿಯ ಹಾಗೆ ಇರ್ತೀವಿ. ಮತ್ತೆ ವಿಲಾಸ್ಗೆ ಹೆಂಗಸ್ರ ಮೇಲೂ ಫೀಲಿಂಗ್ಸ್ ಉಂಟಾಗತ್ತೆ. ಅದಕ್ಕೆ ನೀನು ಅವನು ಹೇಳಿದ ಹಾಗೆ ಕೇಳಿ ನನಗೊಂದು ಮಗುವನ್ನ ಎತ್ಕೊಡು ಅಂತ ಹೇಳ್ದ.
ಇದಿಷ್ಟು ಮಾತುಗಳನ್ನ ವಿಕಾಸ್ ಬಾಯಿಂದ ಕೇಳಿದ ನನಗೆ ನಿಂತ ನೆಲವೇ ಕುಸ್ತಂತಾಯ್ತು. ಈಗೇನ್ ಮಾಡ್ಲಿ ನಾನು, ಯಾರಿಗ್ ಹೇಳಿ, ಇಲ್ಲಿಂದ ಹೇಗ್ ತಪ್ಪಿಸ್ಕೊಳ್ಳಿ ಅಂತ ಯೋಚಿಸ್ತಿರುವಾಗ ನನಗೆ ನನ್ನ ಫೋನ್ ನೆನಪಾಯ್ತು. ತಕ್ಷಣವೇ ನನ್ನ ಫೋನ್ ಇದ್ದತ್ತ ಓಡಿದ್ದೆ ನಾನು. ಆದ್ರೆ ಅಷ್ಟರಲ್ಲಾಗ್ಲೇ ನನ್ನ ಫೋನ್ ವಿಲಾಸ್ ಕೈ ಸೇರಿತ್ತು. ಈಗಂತೂ ಏನ್ ಮಾಡೋದು ಏನೊಂದು ತಿಳಿಯದೆ ಶಿಲೆಯಾಗಿ ನಿಂತೆ. ವಿಲಾಸ್ ನನ್ನ ಮೇಲೆ ದೌರ್ಜನ್ಯ ಎಸಗಲು ಮುಂದಾದ. ನಾನು ಅವನಿಂದ ತಪ್ಪಿಸ್ಕೊಳ್ಳೋಕೆ ಎಷ್ಟೇ ಪ್ರಯತ್ನ ಪಟ್ರೂ ಅವನ ಬಲದ ಮುಂದೆ ನನ್ನ ಪ್ರಯತ್ನವೆಲ್ಲವೂ ವಿಫಲವಾಯಿತು. ಕೊನೆಗೂ ನನ್ನ ಮೇಲೆ ಅತ್ಯಾಚಾರ ಎಸಗಿದ್ದ ವಿಲಾಸ್. ಇದು ಒಂದೆರಡು ದಿನದ ಕಥೆಯಲ್ಲ, ಬರೋಬ್ಬರಿ ಹದಿನೈದು ದಿನಗಳು ನನ್ನ ಮೇಲೆ ದೌರ್ಜನ್ಯ ಎಸಗಿದ್ದ ವಿಲಾಸ್. ಹೇಗಾದ್ರೂ ಮಾಡಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ಪ್ರಯತ್ನ ಪಟ್ಟಾಗ ಯಾವ ದಾರಿಯೂ ಕಾಣದಾಯ್ತು. ನಾನು ಮಲಗಿದ್ದಾಗ ವಿಲಾಸ್ ಸ್ನಾನಕ್ಕೆ ಹೋದ. ಆದ್ರೆ ನಾನು ನಿದ್ರೆ ಮಾಡ್ತಾ ಇರ್ಲಿಲ್ಲ, ಎಚ್ಚರವಾಗಿಯೇ ಇದ್ದೆ. ಅವನು ಸ್ನಾನಕ್ಕೆ ಹೋಗೋ ಮುನ್ನ ಮೇನ್ ಡೋರ್ ಕೀಯನ್ನ ಇಟ್ಟಿದ್ದನ್ನ ನೋಡ್ಕೊಂಡಿದ್ದೆ ನಾನು. ಅವನು ಸ್ನಾನಕ್ಕೆ ಹೋದ್ ಕೂಡ್ಲೆ ಬಾತ್ರೂಮ್ ಡೋರ್ ಲಾಕ್ ಮಾಡಿದ ನಾನು ಕೀ ತಗೊಂಡು ಡೋರ್ನ ಓಪನ್ ಮಾಡಿ ಅಲ್ಲಿಂದ ಒಂದೇ ಉಸಿರಿಗೆ ಓಡಿದ್ದೆ. ಎಲ್ಲಿಗೆ ಹೋಗ್ಬೇಕು ಅಂತಾನೂ ತಿಳಿತಿಲ್ಲ. ಯಾಕೆ ಅಂದ್ರೆ ಸುತ್ತಲೂ ಕಾಡು, ದಾರಿ ಕಂಡ ಕಡೆ ಕಲ್ಲು ಮುಳ್ಳನ್ನ ಲೆಕ್ಕಿಸ್ದೆ ಒಂದೇ ಉಸಿರಿಗೆ ಓಡ್ತಾನೆ ಇದ್ದೆ. ಓಡಿ ಓಡಿ ಸುಸ್ತಾದ ನನಗೆ ದೂರದಲ್ಲಿ ಹೊಗೆ ಆಡ್ತಿರೋದು ಕಾಣಿಸ್ತು. ಯಾವುದೋ ಮನೆ ಇರ್ಬೇಕು ಅಂತ ಅಲ್ಲಿಗೆ ಓಡಿದ್ದೆ. ನಾನ್ ಅಂದ್ಕೊಂಡಂತೆ ಅಲ್ಲಿ ಒಂದು ಮನೆ ಕೂಡ ಇತ್ತು. ಆ ಮನೆಯಲ್ಲಿ ವಯಸ್ಸಾದ ಗಂಡ ಹೆಂಡತಿ, ಅವರ ಮಗ ಸೊಸೆ, ಒಂದು ಮೊಮ್ಮಗುವೂ ಇತ್ತು. ನಾನು ಒಂದೇ ಉಸಿರಿಗೆ ಓಡಿ ಬಂದದ್ದನ್ನ ಕಂಡು ಗಾಬರಿಯಾದ ಅವರು ನನಗೆ ಕೂರೋಕೆ ಹೇಳಿ ಕುಡಿಯೋಕೆ ನೀರು ಕೊಟ್ರು. ನಾನು ಸ್ವಲ್ಪ ಸುಧಾರಿಸ್ಕೊಂಡ ಮೇಲೆ ನನ್ನ ಕಥೆಯನ್ನೆಲ್ಲ ಅವರ ಬಳಿ ಹೇಳ್ದೆ. ನನ್ನ ಪುಣ್ಯಕ್ಕೆ ಅವರಿಗೆ ಕನ್ನಡ ಬರ್ತಾ ಇತ್ತು. ಅವರಿಗೆ ಕರ್ನಾಟಕದಲ್ಲಿ ತುಂಬಾ ನೆಂಟ್ರಿದಾರಂತೆ. ಅವರು ಆಗ, ನೀನೇನು ಹೆದ್ರು ಬೇಡ, ನಿನ್ನನ್ನ ನಿಮ್ಮೂರಿಗೆ ಜೋಪಾನವಾಗಿ ಕಳಿಸೋದು ನಮ್ಮ ಜವಾಬ್ದಾರಿ ಅಂತ ಹೇಳಿ ನಮ್ಮೂರಿಗೆ ಫೋನ್ ಮಾಡೋಕೆ ನನಗೆ ಅವಕಾಶ ಮಾಡಿಕೊಟ್ರು. ನಾನು ಎರಡು ಬಾರಿ ಫೋನ್ ಮಾಡಿದಾಗ್ಲೂ ನಮ್ಮ ಮನೆಯಲ್ಲಿ ಯಾರು ಫೋನ್ ರಿಸೀವ್ ಮಾಡ್ಲೇ ಇಲ್ಲ. ಮತ್ತೊಮ್ಮೆ ಕಾಲ್ ಮಾಡಿದಾಗ ನನ್ನ ಅಮ್ಮ ಕಾಲ್ ರಿಸೀವ್ ಮಾಡಿದ್ರು. ನಾನು ಇನ್ನೇನು ಮಾತಾಡ್ಬೇಕು ಅಷ್ಟರಲ್ಲಿ ಆಗ್ಲೇ ನನ್ನನ್ನ ಹುಡ್ಕೊಂಡು ವಿಕಾಸ್ ಮತ್ತೆ ವಿಲಾಸ್ ಇಬ್ರು ಬಂದಿದ್ರು. ನನ್ನ ಬಗ್ಗೆ ವಿಚಾರಿಸ್ತಾ ಇದ್ರು. ನನ್ನ ಫೋಟೋವನ್ನ ತೋರಿಸಿ, ಈ ಹುಡುಗಿ ನಮ್ಮ ಮನೆಯಲ್ಲಿ ಒಡವೆ ಹಣವನ್ನೆಲ್ಲ ದೋಚಿ ಓಡ್ ಹೋಗಿದ್ದಾಳೆ, ನೀವೇನಾದ್ರೂ ಈ ಹುಡುಗಿಯನ್ನ ನೋಡಿದ್ರಾ? ಸ್ವಲ್ಪ ಹೊತ್ತಿಗೆ ಮುಂಚೆ ಈ ಕಡೆಗೆ ಓಡ್ ಬಂದಿದ್ದಾಳೆ ಅಂತ ಪ್ರಶ್ನಿಸಿದಾಗ ನಾನು ನನ್ನ ಕಥೆಯನ್ನೆಲ್ಲ ಮೊದ್ಲೇ ಅವ್ರ ಬಳಿ ಹೇಳಿದ್ರಿಂದ ಆ ದಂಪತಿಗಳು ವಿಕಾಸ್ ಮತ್ತೆ ವಿಲಾಸ್ಗೆ, ಇಲ್ಲ, ಈ ಹುಡುಗಿ ಈ ಕಡೆ ಬಂದಿಲ್ಲ, ನಾವು ಈ ಹುಡುಗಿಯನ್ನ ನೋಡಿಲ್ಲ ಅಂತ ಹೇಳಿದ್ರು.
ವಿಕಾಸ್ ಮತ್ತೆ ವಿಲಾಸ್ ನನ್ನನ್ನೇ ಹುಡುಕ್ತಾ ಮುಂದೆ ಹೋದ್ರು. ಆಗ ನನ್ಗೆ ಸ್ವಲ್ಪ ಸಮಾಧಾನ ಆಯ್ತು. ಅಷ್ಟೊತ್ತಿಗಾಗ್ಲೇ ನಮ್ಮಮ್ಮ ಕಾಲ್ ಕಟ್ ಮಾಡಿದ್ರು. ಮತ್ತೆ ನಾನು ಕಾಲ್ ಮಾಡಿದಾಗ ಈ ಬಾರಿ ನನ್ನ ತಂದೆ ಫೋನ್ ರಿಸೀವ್ ಮಾಡಿದ್ರು. ನಾನು ಒಂದೇ ಸಮನೆ ಅಳ್ತಾ ನಡೆದ ವಿಷಯವನ್ನೆಲ್ಲ ಹೇಳ್ದೆ. ಆಗ ಅವರು, ನೀನೇನು ಹೆದ್ರು ಬೇಡ ಮಗಳೇ, ನಾನೇ ಅಲ್ಲಿಗೆ ಬಂದು ನಿನ್ನನ್ನ ಕರ್ಕೊಂಡು ಬರ್ತೀನಿ ಅಂದಾಗ, ಬೇಡ ಅಪ್ಪ, ನನ್ಗೆ ಇಲ್ಲಿ ಸಹಾಯ ಮಾಡಿದವರು ಕನ್ನಡದವ್ರೆ, ಅವರು ತುಂಬಾ ಒಳ್ಳೆಯವರು, ಅವರೇ ನನ್ನನ್ನ ಕ್ಷೇಮವಾಗಿ ನಿನ್ನೂರಿಗೆ ತಲುಪಿಸ್ತೀನಿ ಅಂತ ಹೇಳಿದ್ದಾರೆ, ಹಾಗಾಗಿ ನಾನೇ ಬರ್ತೀನಿ ಅಂತ ಹೇಳ್ದೆ. ನಾನು ಬಂದ್ಮೇಲೆ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಹೇಳ್ದೆ. ನನ್ನ ತಂದೆ ಕೂಡ ಸರಿ ಮಗ್ಳೆ, ಹುಷಾರು, ಜೋಪಾನವಾಗಿ ಬಾ ಅಂತ ಹೇಳಿದ್ರು. ನಂತರ ನಾನು ಆ ವಯಸ್ಸಾದ ದಂಪತಿಯಲ್ಲಿ ಸಹಾಯ ಕೇಳ್ದೆ. ಆಗ ಅವರು, ನೀನೇನು ಹೆದ್ರು ಬೇಡ, ನಿನ್ನನ್ನ ಕ್ಷೇಮವಾಗಿ ನಿನ್ನ ಮನೆ ತಲುಪಿಸೋ ಜವಾಬ್ದಾರಿ ನಮ್ದು ಅಂತ ಹೇಳಿದ್ರು. ಆಗ ನನ್ಗೆ ಸ್ವಲ್ಪ ಸಮಾಧಾನ ಆಯ್ತು. ನನ್ಗೆ ತಿನ್ನೋಕೆ ತಿಂಡಿ ಕೊಟ್ಟು ಅವರದೇ ಕಾರ್ನಲ್ಲಿ ನನ್ನನ್ನ ಕರ್ಕೊಂಡು ಹೋಗಿ ನನ್ನನ್ನ ಬಸ್ ಹತ್ತಿಸಿದ್ರು. ಆ ದಂಪತಿಯ ಮಗ ಬಸ್ ಇನ್ನು ಹೊರಟಿರ್ಲಿಲ್ಲ. ಅಷ್ಟ್ರಲ್ಲಾಗ್ಲೇ ವಿಕಾಸ್ ಮತ್ತೆ ವಿಲಾಸ್ ಇಬ್ರು ಎಲ್ಲಾ ಬಸ್ಗಳನ್ನ ಹತ್ತಿ ಹುಡುಕ್ತಾ ಇದ್ರು. ನನಗಂತೂ ಜೀವವೇ ಬಾಯಿಗೆ ಬಂದಂತಾಗಿತ್ತು. ನನಗೆ ನೀರಿನ ಬಾಟಲಿಯನ್ನ ತಂದುಕೊಟ್ಟ ಆ ವ್ಯಕ್ತಿಗೆ ನಾನು ವಿಕಾಸ್ ಮತ್ತೆ ವಿಲಾಸ್ರನ್ನ ತೋರಿಸ್ದಾಗ ಅವರು, ನೀನೇನು ಹೆದ್ರು ಬೇಡ, ನಾನೇ ಬಂದು ನಿನ್ನನ್ನ ನಿಮ್ಮೂರಿಗೆ ಕ್ಷೇಮವಾಗಿ ತಲುಪಿಸ್ತೀನಿ ಅಂತ ನನ್ನ ಜೊತೆ ಅವರು ಕೂಡ ಬಸ್ ಹತ್ತಿದ್ರು. ಒಂದು ದಿನದ ದೀರ್ಘ ಪ್ರಯಾಣದ ನಂತರ ನಾನು ನನ್ನವರನ್ನ ತಲುಪಿದ್ದೆ. ನನ್ನನ್ನ ಕ್ಷೇಮವಾಗಿ ನನ್ನ ಮನೆಗೆ ತಲುಪಿಸಿದ ವ್ಯಕ್ತಿಯ ಹೆಸರು ಅಮರ್. ಈಗಿನ ಕಾಲದಲ್ಲಿ ಊರ ಉಸಾಬ್ರಿ ನಮ್ಗೆ ಯಾಕೆ ಅಂತ ಹೇಳೋ ಜನರ ಮಧ್ಯೆ ಅಮರಣ್ಣ ನನಗೆ ತುಂಬಾ ವಿಭಿನ್ನ ಎನ್ಸಿದ್ರು. ನಮ್ಮ ಮನೆಯವರೆಲ್ಲ ಅವರ ಈ ಸಹಾಯಕ್ಕೆ ಧನ್ಯವಾದ ಹೇಳಿದ್ವು. ಕೊನೆಗೆ ಅವರು, ನಾವು ವಿಕಾಸ್ ಮತ್ತೆ ವಿಲಾಸ್ ವಿರುದ್ಧ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದಾಗ ನಮ್ಮ ಅಪ್ಪ ಅಮ್ಮ ಮುಖ ಮುಖ ನೋಡ್ಕೊಂಡು, ಬೇಡಪ್ಪ, ನಾವು ಹಾಗೆ ಮಾಡಿದ್ರೆ ನಮ್ಮ ಮಗಳ ಜೀವನವೇ ಹಾಳಾಗಿ ಹೋಗುತ್ತೆ, ಜೊತೆಗೆ ನಮ್ಮ ಮರ್ಯಾದೆ ಕೂಡ ಮಣ್ಣು ಪಾಲಾಗತ್ತೆ, ಮಾತುಕತೆ ಮಾಡಿ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳೋಣ, ಅದು ಅಲ್ಲದೆ ಅವರು ದುಡ್ಡಿರೋ ದೊಡ್ಡ ಜನ ಅಂತ ಹೇಳಿದಾಗ ಅದಕ್ಕೆ ಒಪ್ಪದ ಅಮರಣ್ಣ, ಅವ್ರ ಬಳಿ ದುಡ್ಡಿದ್ರು ನ್ಯಾಯ ಎಲ್ರಿಗೂ ಒಂದೇ, ನೀವು ಈ ಕೂಡ್ಲೆ ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಡ್ಬೇಕು ಅಂತ ಧೈರ್ಯ ಹೇಳಿ ನನ್ನ ತಂದೆ ಮತ್ತೆ ನನ್ನನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋದ್ರು. ಪೊಲೀಸ್ ಸ್ಟೇಷನ್ಗೆ ಹೋದ ನಮಗೆ ಮತ್ತೊಂದು ಆಘಾತವೇ ಆಗಿತ್ತು. ಅದಾಗ್ಲೇ ವಿಕಾಸ್ ಮತ್ತೆ ವಿಲಾಸ್ ನನ್ನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರು, ನಾನು ಅವರ ಮನೆಯಲ್ಲಿ ಒಡವೆ ಮತ್ತೆ ದುಡ್ಡನ್ನ ಕದ್ದು ಅಲ್ಲಿಂದ ಓಡ್ ಬಂದಿದ್ದೀನಿ ಅಂತ. ಪೊಲೀಸ್ಗೆ ಕೂಡ ಅವರು ಚೆನ್ನಾಗಿ ದುಡ್ಡು ಕೊಟ್ಟಿದ್ರಿಂದ ಪೊಲೀಸ್ ನಮ್ಮ ಮೇಲೆಯೇ ದಬಾಯಿಸಿ ನನ್ನನ್ನೇ ಅರೆಸ್ಟ್ ಮಾಡೋದಾಗಿ ಹೇಳಿದ್ರು. ಆಗ ನನ್ನ ಜೊತೆ ಬಂದಿದ್ದ ಅಮರಣ್ಣ, ನಾನೊಬ್ಬ ಲಾಯರ್, ಅವರು ಇಷ್ಟೆಲ್ಲ ಅನ್ಯಾಯ ಮಾಡಿದ್ದಾರೆ ಈ ಹುಡುಗಿಗೆ, ಅಂಥದ್ರಲ್ಲಿ ನೀವು ಅವ್ರ ಪರವಾಗಿಯೇ ಮಾತಾಡ್ತಾ ಇದ್ದೀರಾ, ನಾನು ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ, ಮೊದಲು ಕೋರ್ಟಲ್ಲಿ ಮೀಡಿಯಾದವರನ್ನ ಕರೆಸ್ತೀನಿ ಅಂತ ಹೆದರ್ಸ್ದಾಗ ಸುಮ್ಮನಾದ ಪೊಲೀಸ್ ನಮ್ಮ ಕಂಪ್ಲೇಂಟ್ನ ತಗೊಂಡಿದ್ರು. ನಮ್ಮಿಂದ ಕಂಪ್ಲೇಂಟ್ ಪಡೆದ ಪೊಲೀಸರು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ನಮ್ಮನ್ನ ಕಳುಹಿಸಿದ್ರು. ಕಂಪ್ಲೇಂಟ್ ತಗೊಂಡ್ರೆ ವಿನಃ ಅವರಿಬ್ರನ್ನ ಅರೆಸ್ಟ್ ಮಾಡ್ಲಿಲ್ಲ.
ಅರುಣ್ ಅಣ್ಣ ಅವರ ಊರಿಗೂ ಹೋಗ್ಲಿಲ್ಲ. ಬದಲಾಗಿ ನಮ್ ಜೊತೆಗೆ ಮೂರು ದಿನ ಇದ್ದು ಅವರ ಪವರ್ನ ಬಳಸಿ ವಿಕಾಸ್ ಮತ್ತೆ ವಿಲಾಸ್ ಅರೆಸ್ಟ್ ಆಗುವಂತೆ ಮಾಡಿದ್ರು. ಕೊನೆಗೆ ಇದೆಲ್ಲವೂ ಮೀಡಿಯಾದಲ್ಲಿ ದೊಡ್ಡ ಸುದ್ದಿಯೇ ಆಯ್ತು. ನನ್ನ ಮುಖವನ್ನ ಎಲ್ಲಿಯೂ ತೋರಿಸ್ಲಿಲ್ಲ. ಅರುಣ್ ಅಣ್ಣನ ಸಲಹೆ ಮೇರೆಗೆ ಅವರ ಫ್ರೆಂಡೇ ನಮ್ಮ ಕೇಸ್ನ ತಗೊಂಡು ಆ ಕೇಸ್ನಲ್ಲಿ ನಾವೇ ಗೆದ್ವು. ಅರುಣ್ ಅಣ್ಣ ಕೇಸ್ ವಿಚಾರವಾಗಿ ಬಹಳ ಮುತುವರ್ಜಿ ವಹಿಸಿದ್ರು. ಕೊನೆಗೂ ನಮ್ಗೆ ನ್ಯಾಯ ಸಿಕ್ತು. ನಮ್ಗಿದ್ದ ಮತ್ತೊಂದು ಆತಂಕ ಅಂದ್ರೆ ನಾನೇನಾದ್ರೂ ಗರ್ಭಿಣಿ ಆಗಿರ್ಬಹುದಾ ಅಂತ. ಆದ್ರೆ ನಾನು ಗರ್ಭಿಣಿ ಆಗಿರ್ಲಿಲ್ಲ. ಅಪರಿಚಿತರಿಗೆ ಇಂದಿನ ಕಾಲದಲ್ಲಿ ಯಾರೂ ಸಹಾಯ ಮಾಡಲ್ಲ. ಅಂಥದ್ರಲ್ಲಿ ಅರುಣ್ ಅಣ್ಣ ಮತ್ತೆ ಅವರ ಕುಟುಂಬ ನಮ್ಗೆ ಮಾಡಿದ ಸಹಾಯ ಬಹಳ ದೊಡ್ಡದು. ನಾವು ಯಾವಾಗ್ಲೂ ಅವರಿಗೆ ಋಣಿಯಾಗಿ ಇರ್ತೀವಿ. ಇಂದಿಗೂ ಅವರು ನನ್ನನ್ನ ಸ್ವಂತ ತಂಗಿಯಂತೆ ಕಾಣ್ತಾರೆ. ಈಗ ನಾನು ನನ್ನ ವಿದ್ಯಾಭ್ಯಾಸವನ್ನ ಮುಂದುವರಿಸ್ತಾ ಇದ್ದೀನಿ. ಪ್ರತಿಷ್ಠಿತ ಕಾಲೇಜ್ ಒಂದರಲ್ಲಿ ಡಿಗ್ರಿ ಮಾಡ್ತಾ ಇದ್ದೀನಿ. ಇದು ನನ್ನ ಕತೆ. ನನ್ನ ಕತೆಯನ್ನ ಕೇಳಿ ನಿಮ್ಗೆ ಏನ್ ಅನ್ನಿಸ್ತು ಅಂತ ತಪ್ಪದೆ ಕಮೆಂಟ್ ಮಾಡಿ. ಮತ್ತಷ್ಟು ಒಳ್ಳೆ ಒಳ್ಳೆ ಕತೆಗಳಿಗಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಕತೆಯನ್ನ ಪೂರ್ತಿಯಾಗಿ ಕೇಳಿದ ನಿಮಗೆ ಧನ್ಯವಾದಗಳು.